ಇದೀಗ ವರ್ತೂರ್ ಸಂತೋಷ್ ಅವರಿಗೆ Thanisha ಅವರು ಮೇಡಮ್ ಅವರು ಕೂಡ ಕಾಲ್ ಮಾಡಿದ್ದಾರೆ. Thanisha ಮತ್ತು ವರ್ತೂರ್ ಅವರು ಆಚೆ ಬಂದ ಮೇಲೆ ಕೂಡ ಅದೇ ರೀತಿಯ ಒಂದು ಬಾಂಡಿಂಗ್ ಒಡನಾಟವನ್ನ ಕೂಡ ಇಟ್ಕೊಂಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ತುಂಬಾ ಜನರಿಗೂ ಕೂಡ ಖುಷಿ ಆಗ್ತಿದೆ. ಯಾರಿಗೂ ಸಿಗದಂತ ಒಂದು ಕ್ರೇಜ್ ಈಗ ವರ್ತೂರ್ ಅವ್ರಿಗೆ ಸಿಕ್ಕಿದೆ. ಅದೊಂದು ನೋಡಿ ಖುಷಿಯ ವಿಚಾರ. ಯಾಕೆಂದ್ರೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್. ಒಂದು ರೀತಿಯಲ್ಲಿ ಯೂಟ್ಯೂಬ್ ಅಲ್ಲಿ ನೀವು ಸರ್ಚ್ ಮಾಡ್ಬೋದು, ವರ್ತೂರ್ ಸಂತೋಷ್ ಅವರಿಗೆ ಒಂದ ಎರಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಸಿಕ್ಕಾಪಟ್ಟೆ ಜನ ಮೀಟ್ ಮಾಡೋಕೆ ಬರ್ತಾರೆ, ಸನ್ಮಾನ ಮಾಡೋಕೆ ಬರ್ತಾರೆ. ಸೊ ಅಷ್ಟರ ಮಟ್ಟಿಗೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ ವರ್ತೂರ್ ಸಂತೋಷ್ ಅವರು ಜನರನ್ನ ಮಾತನಾಡಿಸುವಲ್ಲಿ. ಜೊತೆಗೆ ಈಗಲೂ ಕೂಡ ಒಂದು ಸ್ಪರ್ಧಿಗಳ ಜೊತೆ ಟಚ್ ನಲ್ಲಿ ಇರ್ತಾರೆ, ಆಗಾಗ ಮಾತನಾಡಿಸ್ತಾರೆ, ಮೀಟ್ ಮಾಡ್ತಾರೆ. ಇದೀಗ ವರ್ತೂರ್ ಅವರು Thanisha ಅವರೊಟ್ಟಿಗೂ ಕೂಡ ಮಾತನಾಡಿದ್ದಾರೆ. Thanisha ಅವರು ಒಂದು ಹೋಟೆಲ್ ಕೆಲಸ ಆಗಿರ್ಬೋದು, ಬೇರೆ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಬ್ಯುಸಿ ಆಗಲು ಸ್ಟಾರ್ಟ್ ಆಗಿದ್ದಾರೆ. ಅದೇ ರೀತಿ ಆಗಾಗ ಕಾಲ್ ಮಾಡಿ ಮಾಡುವ ಕಾಲ್ ಮಾಡುವ ಮೂಲಕ ಕೂಡ ಮಾತನಾಡಿಸ್ತಾರೆ. ಅದೇ ರೀತಿ ಈಗ Thanisha ಅವರಷ್ಟೇ ವರ್ತೂರ್ ಅವರು ಕೂಡ ಮಾತನಾಡಿಸ್ತಾರೆ. Thanisha ಅವ್ರಿಗೂ ಕೂಡ ಆಶ್ಚರ್ಯವಾಗುತ್ತೆ. ಏನಕ್ಕೆ ಅಂದ್ರೆ ಇಷ್ಟರ ಮಟ್ಟಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಅದನ್ನ ಅವರು ಕೂಡ ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ದಾರೆ. ವಿಡಿಯೋಸ್ ಎಲ್ಲವೂ ಕೂಡ ಟ್ರೆಂಡಿಂಗ್ ನಲ್ಲಿದೆ, ವೈರಲ್ ಆಗ್ತಿದೆ. ಇದನ್ನ ನೋಡಿ ಆಶ್ಚರ್ಯ ಪಟ್ಟಿದ್ದಾರೆ Thanisha ಅವರು. ಸೊ ಏನ್ ವರ್ತೂರ್ ಅವರೇ ಇಷ್ಟೊಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನಿಮ್ಗೆ ಹಂಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಹೊಗಳಿದ್ದಾರೆ Thanisha ಅವರು. ಹೌದು, ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ವರ್ತೂರ್ ಅವರಿಗೆ ಸ್ಟಾರ್ಟ್ ಆಗಿದೆ. ಬೆಂಕಿ Thanisha ಮತ್ತು ವರ್ತೂರ್ ಅವರ ಜೋಡಿ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾ ಇದ್ರು, ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ.